ಜಡೆ ಹಾಕ್ದೆ, ಅದು ಇಷ್ಟ ಆಗಿಲ್ಲ. ಅದಕ್ಕೆ ಯಾವುದು ಬೇಡ ಅಂತ ಅಂದ್ಬಿಟ್ಟು ಫ್ರೀಯಾಗಿ ಬಿಟ್ಬಿಟ್ಟೆ. ಮಾತಾಡ್ತೀನಿ ಅಂತ ಅದು ಇವಾಗ ಯಾಕೋ ಪ್ರೂವ್ ಮಾಡ್ತಾವ್ರೆ.
ಯಪ್ಪ, ಬೇಡ ಕಣವ, ಸ್ವಿಮ್ಮಿಂಗ್ ಪೂಲ್ ಇಲ್ಲ ಇಲ್ಲಿ ಈಜಕ್ಕೆ, ಇನ್ನೇನ್ ಮಾಡುತ್ತೆ ಹೇಳು.
ಈಜಿ ಅಂತಂದ್ರೆ ಇದು ಲೆಂತ್ ಆಗುತ್ತೆ ಹೂವ. ಏ ಶೈಲಕ್ಕೆ ಸಖತ್ತಾಗಿ ಕಾಣಿಸ್ತಿದ್ಯಾ ಕಣೆ.
Clap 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 clap. The ಮಾಡೋ ಒಂದೇ ಒಂದು the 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 the.
Bye ಅಪ್ಪಾಜಿ. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. Aishu vlogs Kannada YouTube channel. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಶೂಟ್ ಮಾಡ್ಕೊಳ್ತಿದ್ದೀನಿ. ಇವತ್ತು ಅಕ್ಕವ್ರ ಮನೆ gurhapravesha ಇದೆ, ಅದಕ್ಕೆ ಹೊರಡೋಕ್ಕೆ ರೆಡಿಯಾಗಿ ರೆಡಿ ಆಗಬೇಕು. ಅದಕ್ಕೆ ಇವತ್ತು ಬೆಳ ಬೆಳಗ್ಗೆಯಿಂದ ಶೂಟ್ ಮಾಡ್ತಿದ್ದೀನಿ. ಯಾವ್ಯಾವ ಥರ ಎಲ್ಲ ಅಲ್ಲಿ ಹೋಗಿ ಎಂಜಾಯ್ ಮಾಡ್ತೀವಿ, ಹಾಗೆ ಯಾವ ರೀತಿ ಎಲ್ಲ gurhapravesha ಮಾಡ್ತಿದ್ದಾರೆ ಎಲ್ಲ ವೀಡಿಯೋನು ಅದರಲ್ಲಿ ಕ್ಯಾಪ್ಚರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಎಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಅಪ್ಪ ಅಮ್ಮನೂ ಕೂಡ ಮಂಡ್ಯದಿಂದ, ಅಮ್ಮ ಆಲ್ರೆಡಿ ನಿನ್ನೆ ಬಂದಿದ್ದಾರೆ, ಅಪ್ಪನೂ ಕೂಡ ಬರ್ತೀನಿ ಅಂದಿದ್ದಾರೆ. ನೋಡಬೇಕು ಏನು ಮಾಡಿದ್ದಾರೆ ಅಂತ. ಹಾಗೆ ನಮ್ಮ ಅಕ್ಕ ಹಳೆ ಬೀಡಲ್ಲಿದ್ದಾರಲ್ಲ, ಅವರು ಕೂಡ ಬೇಗ ಬರ್ತೀನಿ ಬೇಗ ಬಾ ಅಂತ ಹೇಳಿದ್ದಾರೆ. ಇದು ನನ್ನ ಮದುವೆ ಆದಮೇಲೆ ನನ್ನ ದೊಡ್ಡಮ್ಮ ಕೊಡಿಸಿದ ಸ್ಯಾರಿ, ಒಂದ್ಸಲನೂ ವೇರ್ ಮಾಡಿಲ್ಲ, ಬರೀ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡಿಸಿದ್ದೆ. ಅದಕ್ಕೆ ಇವಾಗ ವೇರ್ ಮಾಡೋಣ ಅಂತ ಅಂದ್ಕೊಂಡೆ. ಬ್ಯಾಕ್ ಡಿಸೈನು ಈ ಥರ ಸಿಂಪಲಾಗಿ ಕೊಡಿಸ್ಕೊಂಡಿದ್ದೀನಿ, ಏನು ವರ್ಕ್ ಕೊಡಿಸಿಲ್ಲ. ಮತ್ತು ಇಲ್ಲಿ I buff ಬರುತ್ತಲ್ಲ, I buff ಕೊಡಿಸಿದ್ದೀನಿ ಅಷ್ಟೇ ಸಿಂಪಲಾಗಿ. ಇದೊಂಥರ ಟೆಂಪಲ್ ಡಿಸೈನ್ ಬರುತ್ತೆ ನೋಡಿ, ಆ ಥರ ಬ್ಯಾಕ್ ನೆಕ್ ಕೊಡಿಸಿದ್ದೀನಿ. ಅದಕ್ಕೆ ಏರ್ ಬನ್ ಹಾಕೋಣ ಅಂತ, ಕೂದಲು ಕೂದಲು ಬಿಡೋದು ಬೇಡ, ಏರ್ ಬನ್ ಹಾಕೋಣ ಅಂತ ಅಂದ್ಕೊಂಡೆ. ನೋಡಬೇಕು ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು. ಬೇಗ ಬೇಗ ರೆಡಿ ಆಗಬೇಕು, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ, ಸುಮಾರು ಒಂದು ಎಂಟೂವರೆ ಆಗ್ಬಿಟ್ಟಿದೆ. ಇನ್ವಿಟೇಷನ್ ಕಾರ್ಡಲ್ಲಿ ನೋಡಿಲ್ಲ ಇನ್ನೂ ಎಷ್ಟು ಗಂಟೆಗೆ ಅದೇ ಸತ್ಯನಾರಾಯಣ ಪೂಜೆ ಎಲ್ಲ ಇಟ್ಕೊಂಡಿರ್ತಾರೆ ಅಂತ ಅಂದ್ಬಿಟ್ಟು. ಒಟ್ಟಲ್ಲಿ ಆದಷ್ಟು ಬೇಗ ಒಂದು ಒಂಬತ್ತುವರೆ ಒಳಗಡೆ ರೀಚ್ ಆಗೋ ಥರ ಮಾಡ್ಕೋಬೇಕು. ಹಾಗೆ ತುಂಬ ದಿನಗಳಿಂದ ನಾನು ಕಿವಿ ಸ್ವಲ್ಪ ಗಾಯ ಆಗಿದೆ ಅಂತ ಅಂದ್ಬಿಟ್ಟು ಇಯರಿಂಗ್ಸ್ನ ಬಿಚ್ಚಿಟ್ಬಿಟ್ಟಿದ್ದೀನ, ಅದಕ್ಕೆ ಇಯರಿಂಗ್ಸ್ ಹಾಕೊಳ್ಳೋಕ್ಕೆ ಆಗಿಲ್ಲ. ನಮ್ಮಮ್ಮ ಈ ಮುತ್ತಿನ ಓಲೆ ಮುತ್ತಿನ ಜುಮ್ಕಿ ತಂದ್ಕೊಟ್ಟಿದ್ದಾರೆ, ಇದನ್ನ ಹಾಕು ಅಂತ ಅಂದ್ಬಿಟ್ಟು. ಇದ್ರದ್ದು ತಡೆ ಇದೆಯಲ್ಲ, ಇದು ಸಖತ್ತು ದಪ್ಪ ಇದೆ, ಅದು ಕಿವಿ ಒಳಗಡೆ ಹೋಗ್ತಾ ಇಲ್ಲ. ಹಿಂಗಾರು ಮಾಡಿ ಅಡ್ಜಸ್ಟ್ ಮಾಡಿ ಹಾಕೋಬೇಕು. ಇದು ನಮ್ಮಂದು ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ಚಿಕ್ಕ ವಯಸ್ಸಲ್ಲೆಲ್ಲ ನಾನು ಇದನ್ನ ಇಷ್ಟನೇ ಪಡ್ತಿರ್ಲಿಲ್ಲ, ಯಾಕಂದರೆ ಅವಾಗ ನನ್ನ ಫೇಸ್ ಚಿಕ್ಕದ ಚಿಕ್ಕ ಇತ್ತು, ಅವಾಗ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಬಟ್ ಇವಾಗ ಸಖತ್ ಇಷ್ಟ ಆಗುತ್ತೆ, ಯಾಕಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಈ ಸ್ಯಾರಿಗೆ ಇದು ಮ್ಯಾಚ್ ಆಗುತ್ತೆ ಅಂತಂದ್ಬಿಟ್ಟು ತರಿಸ್ಕೊಂಡೆ. ಇಲ್ಲಿ ಯಾವುದು ಇಟ್ಟಿಲ್ಲ, ಎಲ್ಲ ಅಲ್ಲೇ ಅಮ್ಮ ಅಮ್ಮನ ಮನೇಲಿರುತ್ತೆ, ಬೇಕಾದಾಗ ಅಮ್ಮ ತಂದು ಕೊಡ್ತಾರೆ. ಇನ್ನು ನನ್ನ ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತಂದ್ಬಿಟ್ಟು ಹೋಗಿದ್ದಾರೆ, ಅವರು ಬೇಗ ಬಂದು ರೆಡಿ ಆಗ್ತೀನಿ ಅಂತಿದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಬೇಗ ರೆಡಿ ಆಗಬೇಕು. ನಮ್ಮ ಮನೇಲೆಲ್ಲ ಹೆಣ್ಮಕ್ಳೇ ಲೇಟು ರೆಡಿ ಆಗೋದು ಅಂದರೆ ನಮ್ಮ ಮನೇಲಿ ಉಲ್ಟಾ, ನಮ್ಮ ಮನೆಯವ್ರು ಲೇಟು ರೆಡಿ ಆಗೋದು, ನಾನು ಬೇಗ ರೆಡಿ ಆಗಿರ್ತೀನಿ. Let start, ಬೇಗ ರೆಡಿ ಆಗ್ಬಿಟ್ಟು ಸಿಗ್ತೀನಿ ಮತ್ತೆ. ಕಂಪ್ಲೀಟಾಗಿ ಈ ಥರ ರೆಡಿಯಾಗಿದ್ದೀನಿ. ಹಿಂದೆ ಬ್ಯಾಕಲ್ಲಿ ಡಿಸೈನ್ ಮಾಡ್ಸಿರೋದು ಕಾಣಿಸ್ಲಿಲ್ಲ, ತಮ್ಮ ತುರ್ಬಾಕಂದ್ರೆ ಹಾಕೋಕ್ಕೆ ಆಗಲಿಲ್ಲ, ಅದು ನನ್ನ ಹಸ್ಬೆಂಡ್ ಇಷ್ಟನೇ ಪಡಲಿಲ್ಲ. ಮತ್ತೆ ಫ್ರಂಟಲ್ಲಿ ಜಡೆ ಹಾಕ್ತೆ, ಅದು ಇಷ್ಟ ಆಗಿಲ್ಲ, ಅದಕ್ಕೆ ಯಾವುದು ಬೇಡ ಅಂತಂದ್ಬಿಟ್ಟು ಫ್ರೀಯಾಗಿ ಬಿಟ್ಬಿಟ್ಟೆ. ಈ ಕ್ಯಾಮ್ರಾ ಹಿಡ್ದಿರೋರು ಅವರೇ, ಅವರು ರೆಡಿ ಆಗ್ಬಿಟ್ಟು ನಿಂತವ್ರೆ, ನನ್ನನ್ನು ತೋರಿಸ್ತಿಲ್ವಲ್ಲ ಅಂತಂದ್ಬಿಟ್ಟು ಅವರು ಅಷ್ಟೇ ರೆಡಿ ಆಗೋರೆ ಫುಲ್ಲು.
ಬೇಡ ಬೇಡ.
ನಮ್ಮ ಮನೆಯವ್ರು ಮಿಂಚಿಂಗು, ನಮ್ಮ ಮನೆಯವ್ರು ಹೆಂಗಿರು ಚೆನ್ನಾಗಿ ಕಾಣಿಸ್ತಾರೆ, ಕ್ಯೂಟ್ ಕ್ಯೂಟಾಗಿ ಅಲ್ವೇನ್ರಿ.
ಸಾಕು ಸಾಕು ನಡಿಯವ್ವ.
ಇನ್ನು ಹೂ ತಗೋಬೇಕು, ಅಮ್ಮನೂ ಅಂದುವೆ ಬರ್ಬೇಕಾದ್ರೆ ಸ್ವಲ್ಪ ಹೂ ತಗೋ ಬಂದಿದ್ದಾರೆ. ಒಂಬತ್ತು ಗಂಟೆ ಆಗಿದೆ ಈಗ ಟೈಮು. ತೆಗೀರಿ, ನಾನು ಒಬ್ಳನ್ನೇ ಬಿಟ್ಟು ಹೋಗ್ತಿದ್ದೀರಲ್ಲ.
ಚೆನ್ನಾಗಿ ಕಾಣಿಸ್ತಿದ್ದೀನ?
ಇಲ್ಲ,
ನಿಜ ಹೇಳಿ, ನೀವೇನ ಅಂದಿದ್ದು ನಿಜ ಹೇಳ್ತೀನಿ ಅಂತ ತಾನೇ ಹೇಳಿ.
ನಿಜನೇ ಹೇಳಿದ್ದು,
ಹೇಳಿ ಪ್ಲೀಸ್.
ಹೇಳಲ್ಲ, ನಿಜನೇ ಹೇಳಿದ್ದು.
ಚೆನ್ನಾಗ್ ಕಾಣಿಸ್ತಿಲ್ವಾ? ನಿಜವಾಗ್ಲೂ ಇದೆಲ್ಲ ಅಷ್ಟು ಕೇಳೋದು.
ನಿಜ ಕೇಳಲೇ ಬೇಡ, ಕೇಳಲೇ ಬೇಡ, ಕೇಳಲೇ ಬೇಡ ಬಿಡು.
ಚೆನ್ನಾಗ್ ಕಾಣಿಸ್ತಿಲ್ವಾ? ಚೆನ್ನಾಗ್ ಕಾಣಿಸ್ತಿಲ್ಲ. ಸರಿ ಆಯ್ತು, ಚೆನ್ನಾಗ್ ಕಾಣಿಸ್ತಿಲ್ವಂತೆ ನಮ್ಮ ಮನೆಯವ್ರು ಹೇಳಾಯ್ತು. ಅವ್ರು ಯಾವತ್ತೂ ನನಗೆ ಒಂದ್ ಒಳ್ಳೆ ಕಾಂಪ್ಲಿಮೆಂಟ್ ಕೊಟ್ಟಿಲ್ಲ. ಇನ್ಕ್ಲೂಡ್ ನನ್ನ ತಮ್ಮನೂ ಅಷ್ಟೇ ಒಂದೊಳ್ಳೆ ಕಾಂಪ್ಲಿಮೆಂಟ್ ಕೊಡಲ್ಲ, ಚೆನ್ನಾಗಿದೀಯಾ. ಅವನೆಲ್ಲೋ ನನ್ನ ತಮ್ಮ ಯಾವಾಗ ನನಗೆ ಒಂದ್ ಒಳ್ಳೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದು ಅಂತಂದ್ರೆ, ನಾನು ಬೀಗ್ ಹುಡ್ತಲ್ಲಿ ರೆಡಿ ಆದಾಗ ಏನ್ ಇಷ್ಟ್ ಚೆನ್ನಾಗ್ ಕಾಣಿಸ್ತಿದೀಯಲ್ಲ ಅಂತ ಅಂದ ಅಷ್ಟೇ. ನಾನು ಇಷ್ಟು ಹುಟ್ಟಿದಾಗಿನಿಂದ ಅಲ್ಲಿವರೆಗೂ ಅದೊಂದೇ ಒಳ್ಳೆ ಕಾಂಪ್ಲಿಮೆಂಟ್ ಅಂತಂದ್ರೆ, ಅಂದ್ರೆ ನಮ್ಮ ಮನೆಯವ್ರು ಯಾವಾಗ ಕೊಡ್ತಾರೆ ಅಂತ ನೋಡ್ಬೇಕಷ್ಟೇ. ಅವ್ರು ಹೆಂಗೆ ರೆಡಿ ಆದ್ರು ಚೆನ್ನಾಗ್ ಕಾಣಿಸ್ತದಾಗ್ಲೂ ಚೆನ್ನಾಗ್ ಕಾಣಿಸ್ತಿಲ್ಲ ಅಂತಾನೆ ಹೇಳೋದು, ಚೆನ್ನಾಗ್ ಕಾಣಿಸ್ಬೇಕಾದ್ರೂ ಚೆನ್ನಾಗ್ ಕಾಣಿಸ್ತಿಲ್ಲ ಅಂತಾನೆ ಹೇಳೋದು. ಇದನ್ನ ನಾನು ಹೆಂಗ್ ಅರ್ಥ ಮಾಡ್ಕೊಳ್ತೀನಿ ಅಂತಂದ್ರೆ, ಅವ್ರು ಚೆನ್ನಾಗ್ ಕಾಣಿಸ್ತಿದಾಗ ಚೆನ್ನಾಗ್ ಕಾಣಿಸ್ತಿಲ್ಲ ಅಂತ ಹೇಳ್ಬಿಡ್ತಾರಲ್ಲ, ಅವಾಗ ಚೆನ್ನಾಗ್ ಕಾಣಿಸ್ತಿರ್ಬೇಕಾದ್ರೆ ಹೇಳಲ್ಲ ಅವ್ರು, ಸುಮ್ನಾಗ್ತಾರೆ. ಅವಾಗ ನಾನ್ ಚೆನ್ನಾಗ್ ಕಾಣಿಸ್ತಿದೀನಿ ಅಂತ ಅದು ಅಂಡರ್ಸ್ಟುಡ್ ಮಾಡ್ಕೊಳ್ತೀನಿ ನಾನು. ನಮ್ಮ ಮನೆಯವ್ರ ಮನ್ಸಿನ ಮಾತು ಅದು, ಮನ್ಸಿನ ಮಾತು ಅರ್ಥ ಮಾಡ್ಕೊತೀನಿ.
ಅಯ್ಯೋ ಯಪ್ಪ, ಇದನ್ನೆಲ್ಲ ಕೇಳ್ಕೊಬೇಕ, ಕಿವಿಗಳ ಇನ್ನೇನೇ ಕೇಳ್ಬೇಕಯ್ಯಪ್ಪ.
ಇಲ್ಲಿ ನಾನು ಹೇಳೋದೇ ಕೇಳ್ಬೇಕು, ಅದಕ್ಕೆ ತಾನೇ ಮದ್ವೆ ಆಗಿರೋದು ನೀವು.
ಮದ್ವೆ ಆಗಿದೀವಿ ಅಂತ ಎಲ್ಲಾನು ಕೇಳಕ್ಕಾಗದೆ.
ಹೌದು, ಎಲ್ಲ ಕೇಳ್ತಾ ಇರ್ಬೇಕು ಅವಾಗ ಅವಾಗ. ನಿಮ್ ಮಾತೆಲ್ಲ ನಾವ್ ಕೇಳಲ್ವಾ?
ಆಗ ಎಲ್ಲಿ ಕೇಳ್ತೀಯ?
ಅಯ್ಯಪ್ಪ, ಇವ್ರ ಮಾತ್ನ ನಾನು ಹಿಂಗ್ ದಾಟಲ್ಲ, ಅವ್ರು ಹೇಳಿದ ಎಲ್ಲ ಕೇಳ,
ಅಯ್ಯೋ, ಹೆಂಗ್ ದಾಟಲ್ಲ, ಹಿಂಗ್ ನೆಗಿಯಲ್ವಾ?
ಹಂಗೂ ನೆಗೆಯಲ್ಲ ಹಿಂಗೂ ನೆಗೆಯಲ್ಲ ನಾನು.
ಹ್ಮ್ ಅಲ್ಲ, ಹಿಂಗ್ ದಾಟಲ್ಲ, ಹಿಂಗ್ ನೆಕ್ಕ ಹೋಯ್ತೀಯಾ?
ಇವಾಗ ಇವಾಗ ಹ್ಮ್ ದಾಟ್ಕೊ ಹೋಯ್ತೀನಿ ಅಷ್ಟೇ.
ಅಲ್ಲ, ನೆಗಿತಿ ಹಿಂಗೆ.
ನೆಗೆಯೋದು, ಜಂಪ್ ಮಾಡೋದು, I jump ಮಾಡೋದು, ದಾಟಲ್ಲ ಅಷ್ಟೇ ಅವ್ರ ಮಾತನ್ನ. ಅವ್ರು ಏನ್ ನನ್ ಮಾತೇನ್ ಕೇಳಲ್ಲ, ಇಬ್ರು ಒಬ್ರೊಬ್ರು ಮಾತ್ ಕೇಳಲ್ಲ, ಯಾರು ಅನ್ಯೋನ್ಯವಾಗಿದ್ದೀವಿ.
ಹ್ಮ್ ಅಯ್ಯೋ,
ಹೂ ಮುಡ್ಕೊಂಡಿರೋದೇ ಕಾಣಿಸ್ತಾ ಇಲ್ಲ, ಹಿಂಗ್ ಮುಂದೆ ಬಿಟ್ಕೋಬೇಕಾ? ಅದ್ ಮುಂದೆನೋ ಬತ್ತಲ್ಲ, ಸ್ವಲ್ಪ ಚಿಕ್ಕ ಕೈ ಮಾಡ್ಕೊಬಿಟ್ಟೆ.
ಅದು ಡೈಲಿ ಮಾಡ್ಕೊಂಡ್ರೆ ಗೊತ್ತಾಗ್ತಿ,
ಡೈಲಿ ಮುಡ್ಕೊಳಕ್ ನೀವು ಡೈಲಿ ತಂದ್ಕೊಡ್ಬೇಕು.
ಡೈಲಿ ಕೇಳ್ಬೇಕು. ಯಾ
ಕೇಳೋದಕ್ಕೆ ತಂದ್ಕೊಟ್ರೆ ತಾನೇ ಮುಡ್ಕೊಳ್ಳೋದು ಡೈಲಿ. ಇವಾಗ ಹೇಳ್ತಾವ್ರೆ ಇವ್ರು ಡೈಲಿ ಮುಡ್ಕೊಂಡ್ರೆ ಗೊತ್ತಾಗುತ್ತೆ ಅಂತೆ.
ಇಲ್ಲ ಮತ್ತೆ ಮನೆ ಹಿಂದ್ಗಡೆ ಅಲ್ ಅಲ್ಲ ಅಲ್ಲ ಮನೆ ಹಿಂದ್ಗಡೆ ಇರೋ ಕನಕಾಂಬ್ರ ಕಟ್ಕೆ ಮಾಡ್ಕ
ನನ್ ಮದ್ವೆ ಟೈಮಲ್ಲಿ ನನ್ ಮಲ್ಗೆ ಹೂ ಮುಡ್ಗಿ ಮುಡ್ಗಿದಿದ್ದು. ಆ ಕನಕಾಂಬ್ರ ಕನಕಾಂಬ್ರ ಯಾರು ಮುಡ್ಕತ್ತಾರ?
ಇಲ್ಲ, ಇನ್ಯಾವ ಮಾಡ್ಕೋತಾರೆ?
ಮಲ್ಲಿಗೆ ಹೂವು ಅಷ್ಟೇ ನನ್ ಮುಡಿಯೋದು.
ಆ
ಮುಂಚೆ ನನಗೆ ಈ ಮಲ್ಲಿಗೆ ಹೂ ಸ್ಮೆಲ್ ಕಂಡ್ರು ಆಯ್ತಾ ಇರ್ಲಿಲ್ಲ.
ಆ ಆ ಅಯ್ಯೋ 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 ಅಯ್ಯೋ, ಅದಕ್ಕೆ ಕನಕಾಂಬ್ರ ಮಾಡ್ಕೊ ಅಂತ ಹೇಳೋದು ಮನೆ ಹಿಂದ್ಗಡೆ ಯಾವೆ ಶೀ.
ಆಮೇಲೆ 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 ಸ್ವಲ್ಪ ಇಷ್ಟ ಆಗಿದ್ದು. ಮದ್ವೆ ಟೈಮಲ್ಲಿ ಹೆಂಗಪ್ಪ ಮುಡ್ಕೊಳ್ಳೋದು ಅಂತಿದೆ, ತಲೆನೋವು ಬರ್ತಿತ್ತು ಕಣ್ರು ಒಬ್ಬೊಬ್ರಿಗೆ ಮಲ್ಲಿಗೆ ಹೂವು. ಛೀ ಕನಕಾಂಬ್ರ, ಛೀ ಕನಕಾಂಬ್ರ ಮುಡ್ಕಕ್ಕಾಗಲ್ಲ. ಅದು ಏನೋ ಒಂದ್ ಇಷ್ಟುದ್ದ ಮುಡ್ಕೋಬೋದು ಅಷ್ಟು ಇಷ್ಟುದ್ದ ಎಲ್ಲ ಕನಕಾಂಬ್ರ ಹೂವ ಮುಡ್ಕೊಂಡು ತಲೆ ಕೈ ಎಣ್ಣೆ ಹೊತ್ಕೊಂಡು ಹೋಗಕ್ಕೆ ಹಳ್ಳಿಯವರು.
ಇಲ್ಲ, ಅಲ್ಟ್ರಾ ಮಾಡೋ ಸಿಟಿ ಅದ ಇವಳು.
ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲಿ ಇದ್ದಾಗೆಲ್ಲ ಮುಡ್ಕತ್ತಿದ್ವಿ ಕನಕಾಂಬ್ರ ಹೂವು ಎರಡ್ ಜಡೆಗೂ ಆ ಕಡೆ ಈ ಕಡೆ ಎಲ್ಲ.
ಹಾ
ಇವಾಗ ಇವಾಗೆಲ್ಲ ಸ್ವಲ್ಪ ಫಂಕ್ಷನ್ಸ್ಗೆಲ್ಲ ಕನಕಾಂಬ್ರ ಹೂವು ಮುಡ್ಕೊಂಡ್ರೆ ಚೆನ್ನಾಗಿರ್ತದೆ, ಈ ತರ ಮಲ್ಲಿಗೆ ಹೂವು ಮುಡ್ಕೊಂಡ್ರೆ ಚೆನ್ನಾಗಿರ್ತದೆ. ಎರಡೆರಡೆ ಮುಡ್ಕೊಂಡೆ, ಬಟ್ ಅದು ಯಾಕೋ ಕಾಣಿಸ್ತಾನೆ ಇಲ್ಲ ನಂಗೆ. ಈ ತರ ಹೂವೆಲ್ಲ ಈ ತರ ಮುಂದೆ ಬರ್ಬೇಕು.
ಹ್ಮ್
ಸಂಜೆ ಅಷ್ಟರಲ್ಲಿ ಇನ್ನೂ ಉದ್ದಕ್ಕೆ ಇಷ್ಟು ಉದ್ದ ಆಗೋಗಿರ್ತದೆ ಹೂವ. ಈ ಜಾರಿ ಜ- ಅಂದ್ರೆ ಏನಪ್ಪ ಏನೋ ಏನಾಗುತ್ತೆ ಅದು, ಈಜಿ ಈಜುತ್ತೆ ಈಜುತ್ತೆ ಈಜಿ ಈಜಿ ಈಜಿ
ಏನು ಎಲ್ಲಿ ಇಲ್ಲ ಸ್ವಿಮ್ಮಿಂಗ್ ಪೂಲ್ ಐತೆ ಇಲ್ಲಿ ಈಜಾಕೆ.
ಇವತ್ತು ಯಾಕೋ ನಮ್ಮ ಮನೆಯವ್ರು ಜಾಸ್ತಿ ಕಾಮಿಡಿ ಮಾಡ್ತಾವ್ರೆ. ಅವ್ರ ಕ್ಯಾಮ್ರಾದಲ್ಲಿ ಹಿಂಗೆಲ್ಲ ಮಾತಾಡೋರೆ ಎಲ್ಲ. ಇವತ್ತು
ಅಲ್ಲ, ಸ್ವಿಮ್ಮಿಂಗ್ ಪೂಲ್ ಐತೆ ಈಜಾಕದು.
ಇವತ್ತೆಲ್ಲ ಫುಲ್ ಟಾಂಗ್ ಕೊಡ್ತಾವ್ರೆ ನನಗೆ. ಅವಾಗೆಲ್ಲ ಹೇಳೋರು, ನೋಡೋಣ ಮುಂದೆ ಒಂದಿನ ಕ್ಯಾಮ್ರಾದಲ್ಲಿ ನಿನಗಿನ್ ಚೆನ್ನಾಗಿ ಮಾತಾಡ್ತೀನಿ ಅಂತ. ಅದು ಇವಾಗ ಯಾಕೋ ಪ್ರೂವ್ ಮಾಡ್ತಾವ್ರೆ.
ಯಪ್ಪ ಬೇಡ ಕಣವ, ಸ್ವಿಮ್ಮಿಂಗ್ ಪೂಲ್ ಇಲ್ಲ ಇಲ್ಲಿ ಈಜಕ್ಕೆ, ಇನ್ನೇನ್ ಮಾಡುತ್ತೆ ಹೇಳು.
ಈಜಿ ಅಂತಂದ್ರೆ ಇದು ಲೆಂತ್ ಆಗುತ್ತೆ ಹೂವ ಅಂತಂತ.
ಹಾ, ಅದೇ ಹೇಳು ಮತ್ತೆ, ಈಜತ್ತೆ ಅಂದ್ರೆ
ನಮ್ಮ ಅಚ್ಚ ಬ ಅಚ್ಚ ಕನ್ನಡ ಭಾಷೆಯಲ್ಲಿ ಹೇಳಿದೆ, ನಮ್ಮ ಹಳ್ಳಿ ಭಾಷೆಯಲ್ಲಿ ಈಜದು ಅಂತ ಅದು.
ನೀನು ಅಯ್ ಹಳ್ಳಿ ಭಾಷೆ ಬೇರೆ ಮಾತಾಡಕ್ ಕಲ್ತಿದ್ಯಾ ನಿಜವಾಗ್ಲೂ?
ಹಾ, ನಮ್ಮ ಹಾಸನ ಭಾಷೆನೇ ಬೇರೆ ತರ ಇರ್ತದೆ, ನಮ್ಮ ಮಂಡ್ಯ ಭಾಷೆನೇ ಬೇರೆ ತರ ಇರ್ತದೆ.
ಹಾ,
ಅದೆರಡು ಮಿಕ್ಸ್ ಮಾಡಿ ಮಾತಾಡ್ತಿದ್ದೀನಿ ನಾನು. ನಮ್ಮ ಮನೆಯವ್ರು ಮಾತಾಡೋದಕ್ಕೂ ನಾನು ಮಾತಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಐತೆ. ಅವ್ರ ಪಕ್ಕ ಹಾಸನ್ ಭಾಷೆಯಲ್ಲಿ ಮಾತಾಡ್ತಾರೆ, ಬಟ್ ನನಗೆ ಅಷ್ಟೊಂದು ಹಾಸನ್ ಭಾಷೆ ಬರಲ್ಲ.
ಹ್ಮ್
ಅದಕ್ಕೆ ಪಕ್ಕ ಏನು ಗೊತ್ತಾಯ್ತು, ನೀವು ಮಂಡ್ಯದಲ್ಲಿ ಇಲ್ವಲ್ಲ, ಅದನ್ನೇ ಹೇಳಿದ್ದು.
ಇನ್ನೇನ್ ನಾನ್ ಯಾಕೆ ಮಂಡ್ಯ ಭಾಷೆ ಮಾತಾಡ್ಲಿ?
ನೀವು ಅಚ್ಚ ಹಾಸನ್ ಭಾಷೆಲಿ ಮಾತಾಡ್ತೀರಾ, ನನಗೆ ಅದು ಬರಲ್ಲ, ನಾನು ಎರಡು ಮಿಕ್ಸ್ ಮಾಡಿ ಮಾತಾಡ್ತೀನಿ ಅಂತ ಹೇಳಿದ್ ನಾನು.
ಹಾ ಹಾ ವಾ, ಹಂಗಾರೆ
ಅವ್ರು ಯಾಕೋ ರೊಚ್ಚಿಗೆದ್ಬಿಟ್ಟವ್ರೆ, ಅದಕ್ಕೆ ಕ್ಯಾಮ್ರಾ ಆಫ್ ಮಾಡ್ತೀನಿ ನಾನು. ಅವ್ರು ಎಷ್ಟೊಂದೆಲ್ಲ ಮಾತಾಡ್ತಾ ಇರ್ಲಿಲ್ಲ, ಇವಾಗ ಜಾಸ್ತಿ ಮಾತಾಡ್ತವ್ರೆ. ನೆಕ್ಸ್ಟ್ ನೆಕ್ಸ್ಟ್ ಸಿಗ್ತೀನಿ. ನೆಕ್ಸ್ಟ್ ಕ್ಯಾಮ್ರಾದಲ್ಲಿ ನನ್ಗಿನ್ ಜಾಸ್ತಿ ನಮ್ಮ ಮನೆಯವರೇ ಮಾತಾಡ್ತಾರೆ ಅನ್ಸುತ್ತೆ. ನೋಡೋಣ ಹೆಂಗಾಗುತ್ತೆ ಅಂತ ಅಲ್ವಾ?
ಅವ ಅಷ್ಟೇನ್ ಸೀನರ್ ಏನ್ ಇಟ್ಕೋಬೇಡ.
ಹತ್ರಕ್ಕೆ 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 ತಗೋರೆ ಮಾತಾಡಲ್ಲ, ದೂರದಲ್ಲಿ ಇಟ್ಕೊಂಡ್ರೆ ನನಗ್ ಬೈಯೋದು, ನನಗ್ ಟಾಂಗ್ ಕೊಡೋದು, ಇದೆಲ್ಲ ಮಾಡೋದು ಅಂದ್ರೆ ನಮ್ಮ ಮನೆಯವರು ನನ್ನ ತಮ್ಮ ಎತ್ತಿದ ಕೈಗಳಿದ್ರಲ್ಲೆಲ್ಲ.
ಫೈನಲಿ ಮನೆ ಹತ್ರ ರೀಚ್ ಆದ್ವಿ. ಬೇಗ ಹೋಗಿರೋದ್ರಿಂದ ತಿಂಡಿ ಅರೇಂಜ್ಮೆಂಟ್ ಕೂಡ ಇತ್ತು. ಅದಕ್ಕೆ ಫಸ್ಟು ತಿಂಡಿ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ತಿಂಡಿ ಕೂತ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕ, ನಮ್ಮ ಅತ್ತಿಗೆ, ನಮ್ಮ ಭಾವ ಎಲ್ಲರೂ ಬಂದಿದ್ರು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ಮಾಡಿದ್ವಿ.
ಶುರುವಾತ.
ಹಾ, ನಮ್ಮ ಅಕ್ಕ ಎಲ್ಲ ಬಂದವರಂತ ಫಸ್ಟ್ ತೋರ್ಸ್ಬೇಕಲ್ಲ. ಯಾಕೆ ನಮ್ಮ ಅಮ್ಮ ಬೈತೈತೆ ನನಗೆ.
ಇನ್ಯಾರು ಬೈತಾರೆ?
ನಾನ್ ಬೈದ್ರೆ ಇನ್ಯಾರು ಬೈಯೋದು ನಿಮ್ಗೆ?
ಯಾರು ಬೈಯಂಗಿಲ್ಲ, ನಮ್ಮ ಮನೆಯವ್ರಿಗೆ ಹೇಳ್ತೀನಿ ಬೈದ್ರೆ.
ಯಾಕೆ ಅವ್ರು ಹೇಳಿದ್ಮೇಲೆ ಸುಮ್ಮನೆ ಕುತ್ಕೋಬೇಕು, ಮಾತಾಡ್ಬಾರ್ದು ಜಾಸ್ತಿ.
ನಾವೆಲ್ಲ ಎಲ್ಲಿ ಹೋಗೋಣ ಹೇಳು. ನಮ್ಮ ಮನೆಯವ್ರು ಕ್ಯಾಮ್ರಾ ಬಂದ ತಕ್ಷಣ ನೋಡಿ ಹೆಂಗ್ ಸ್ಟಡಿ ಆಗ್ಬಿಡ್ತಾರೆ. ನಮ್ಮ ಭಾವ ಈಗ್ಲೇ ಸ್ಕೆಚ್ ಹಾಕ್ತವ್ರೆ ಮನೆ ಕಟ್ಟಕ್ಕೆ.
ಅಲ್ಲ, ಅದು ಹೇಳ್ತಾ ಇರೋದು ಇಪ್ಪತ್ತೊಂದು ತಗೊಂಡಾರ ಹಿಂಗೆ ಉದ್ದ ಎಷ್ಟು ತಗೊಂಡಾರ ನೋಡ್ಬೇಕು.
ಏನಂತ? ಹ್ಮ್ ಎಸ್ ಎಸ್ ಲಾಗ್ ಮಾಡಕ್ಕೆ ಹೊಸ ಮದ್ವೆ ಹೆಣ್ಣು.
ನನ್ ನನ್
ಇಟ್ಕೊಳ್ಳಿ ಇಟ್ಕೊಳ್ಳಿ. ಹಾ, ಏ ಶೈಲಕ್ಕೆ ಸಖತ್ತಾಗಿ ಕಾಣಿಸ್ತಿದ್ಯಾ ಕಣೆ. ಅಯ್ಯೋ ಇಲ್ಲಿ
ಯೂಟ್ಯೂಬ್ ಇವಳೊಬ್ಳು ಸೇರ್ಸು ಜನ್ಯ. ಇವ್ರು ಹಾಯ್ ಮಾಡ್ಬೇಕು, ಹಾಯ್ ಬಿಡ್ಬಾರ್ದು, ಹಾಯ್ ಮಾಡು, ಹಾಯ್ ಮಾಡ್ಬೇಕು.
ಹಾಯ್ ಮಾಡಿ ಹಿಂಗೆ. ಇದು ಅಳ್ತೈತೆ, ಇದು ಕರೆ ಇದು.
ಯಾಕವಾ?
ಎಲ್ಲ ಉಸ್ಕೊಳ್ಳೋರು ಹೇಗೋದ್ರು ಹುಡ್ಗನ್ ಪಂಚೆ ಯಾರೋ ಉಲ್ಟಾ ಉಡ್ಸ್ಬಿಟ್ಟು ನೀವು ಕ್ಯಾಪ್ಚರ್ ಮಾಡ್ಬೇಕು ಇವೆಲ್ಲ ಮೂಮೆಂಟ್ನ. ಹಾ ಮರ್ಚಿ ಬಾವ.
ಇದು
ತಿಂದು ಅಕ್ಕ. ಅಷ್ಟರಲ್ಲಿ ನಾವೆಲ್ಲ ವೀಡಿಯೋಸು ಫೋಟೋಸು ಎಲ್ಲ ತಗೊಳ್ಳೋಷ್ಟರಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಮುಗ್ದಿತ್ತು. ಮೇಲ್ಗಡೆ ಎಲ್ಲನೂ ಹೋಗಿ ಒಂದ್ಸಲ ನೋಡ್ಕೊಂಡು ಬಂದು ಕೆಳಗಡೆ ಎಲ್ಲ ಕೂತಿದ್ವಿ. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಪ್ರಸಾದ ಇಟ್ಟಿರ್ತಾರಲ್ಲ, ಆ ಪ್ರಸಾದನ ಎಲ್ರಿಗೂ ಕೊಡ್ತಾಯಿದ್ರು. ಇದು ಈ ಸಜ್ಜಿಗೆ ಅಂದರೆ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ ನನಗೆ. ಈ ಸತ್ಯನಾರಾಯಣ ಪೂಜೆ ಅನ್ನೋದೇ ನಂಗೆ ಒಂಥರ ಖುಷಿ, ಥರ ಸಜ್ಜಿಗೆ ಕೊಡ್ತಾರೆ ಅಂತಲೇ ತುಂಬ ಚೆನ್ನಾಗಿರುತ್ತೆ ಸ್ವೀಟಾಗಿ ಅದು. ಅಷ್ಟರಲ್ಲಿ ನಮ್ಮ ಅಜ್ಜಿ ಕೂಡ ಬಂದರು. ಆಗ್ಲೇ ಬಂದೆ, ನಿಮ್ ಮೇಲ್ಗಡೆ ಇದೆಯಾ ಅಂದ್ರು. ಹ್ಮ್ ಮುಗೀತಾ ಪೂಜೆ ಮಾಡ್ದಾ? ಹ್ಮ್. ನಮ್ಮ ಅಮ್ಮನ ಜೊತೆ ಫೋಟೋನೇ ತೊಗೊಳಕ್ಕಾಗಲಿಲ್ಲ, ಜಸ್ಟ್ ಈ ಥರ ಒಂದು ವೀಡಿಯೋ ಕ್ಲಿಪ್ಪೇ ಮಾಡಿಕೊಂಡೆ.
ನೋಡ್ಬಿಟ್ಟು ಈ ಅಂತ
ಏನು ಮಗಳೇ?
ರಾತ್ರಿ ಎಲ್ಲ ಇಲ್ಲಿ ಟಾಟಾ ಕೊಡು ಅತ್ತಿಗೆ, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು.
ನಮ್ಮ ಅಕ್ಕ ಏನೇ ವಿಡಿಯೋ ತೆಗಿಲಿಲ್ಲ, ಒಂಟೆ ಮೊದ್ಲು ತೆಗಿ. ನೀನೇ ನಿಂತ್ಕೊಳ್ಳಿ ಅಂಸ, ಬಂದೆ ಬಿಡೋ ಸಾಕು, ಹಂಗಂಗೆ ಹಾಕ್ತೀನಿ.
ಫೋಟೋ ಅಂದ್ರೆ ಅಷ್ಟೊಂದ್ ತಗತೀನಿ, ವಿಡಿಯೋ ಅವ್ರ ಮಗಳ ಗೋಡಕ್ಕೆ
ಅವ್ವ ಮಗಳು ಅನ್ನಲ್ಲ ಅಂತ. ಏನ್ ಇಶಾನ್ವಿ, ಇಶಾನ್ವಿ, ಇಶಾನ್ವಿನ ಇದು, ಇಶಾನ್ ಇಶಾನ್ವಿನ ಇದು.
ಅಲ್ಲಿ ದಿ ಮಾಡೋ ಒಂದೇ ಒಂದು the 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 ಮನೆಗೆ ಹೋಗಿತ್ತವಳು.
ಅದು ಮುಗಿತಿರದ ಅದು.
The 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 ಅಯ್ಯೋ, ನಿನ್ ಮುಸ್ಲಿ ಹಂಗಿರೋದು, ನಂದಲ್ಲ.
ಹಂಗೆ ಇರೋದು ಆಶಕ, ಹೆಂಗಿರೋದು ಮೊನ್ನೆ ಮುಸ್ಲಿ, ಹೆಂಗಿರೋದು ಹೆಂಗಿರೋದು ಆಶಕ ಮುಸ್ಲಿ?
ನಿನಗ್
ನನಗ್ ದೀ ಮಾಡ್ತೀಯಾ? ಈ ಕ್ಯಾಮ್ರಾ ನೋಡ್ರೆ ತಿರ್ಗಲ್ಲ ಈ ಕಡೆ ಕಿಲ್ಲ ಮನೆ. D D
ಅವಳು ಬಂದಳು
D
ಎಷ್ಟು ಸ್ಮೈಲ್ ನೋಡ್ತಾಳೆ.
ಆ ಪಾಪು ಹೆಸರು ಇಶಾನ್ವಿ ಅಂತ, ನಮ್ಮ ಅಣ್ಣನ ಪಾಪು. ಮುಂಚೆ ಫ್ರಾಕ್ ಹಾಕ್ದಾಗ ಯಾರ ಜೊತೆನೂ ಹೋಗ್ತಾನೆ ಇರಲಿಲ್ಲ, ಬಟ್ಟೆ ಸ್ವಲ್ಪ ಇರಿಟೇಷನ್ ಆಗ್ತಿತ್ತು ಅಂತ ಅನ್ಸುತ್ತೆ. ನೆಕ್ಸ್ಟ್ ಒಂದು ಟೀ ಶರ್ಟ್ ಮತ್ತೆ ಒಂದು ಚಡ್ಡಿ ಹಾಕೋ ಕರ್ಕೊಬಂದಾಗ ಎಲ್ಲರ ಜೊತೆ ಹೋಗ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇದ್ಲು. ಒಂಥರ ಆಟ ಆಡ್ಸೋಕ್ಕೆ ಒಂಥರ ಖುಷಿ ಆಗ್ತಿರುತ್ತೆ. ಹಾಗೆ ಮಧ್ಯಾಹ್ನ ಕೂಡ ಆಗಿತ್ತಲ್ಲ, ಊಟಕ್ಕೆ ಅಂತ ಅಂದ್ಬಿಟ್ಟು ಕುತ್ಕೊಂಡ್ವಿ. ಎಲ್ಲ ಊಟ ಚೆನ್ನಾಗಿತ್ತು. ನನ್ಗೆ ಅದ್ರಲ್ಲಿ ಫೇವ್ರೇಟ್ ಅಂತಂದರೆ ಈ ಡ್ರೈ ಜಾಮೂನು, ಅದು ಕೂಡ ಇತ್ತು. ಚೆನ್ನಾಗೆಲ್ಲ ಊಟ ಮಾಡಿಕೊಂಡು ಮತ್ತೆ ಎಲ್ಲ ಮನೆಗೆ ರಿಟರ್ನ್ ಆಗೋಣ, ಮಾತಾಡ್ಸ್ಕೊಂಡು ಮತ್ತೆ ಎಲ್ಲರನ್ನೂ ಒಂದ್ಸಲ ಅಂತ ಅಂದ್ಕೊಂಡು ಎಲ್ಲರೂ ಒಟ್ಟಿಗೆ ಊಟ ಕುತ್ಕೊಬಿಟ್ವಿ. ಇನ್ನು ನಮ್ಮ ಫ್ಯಾಮಿಲಿ ಅಂದರೆ ಯಾರ್ಯಾರು ಬಂದಿದ್ರು ಎಲ್ಲರೂ ಎಲ್ಲ ಊಟ ಮಾಡ್ಕೊಂಡು ಮನೆಗೆ ರಿಟರ್ನ್ ಆದ್ವಿ.
ಫೈನಲಿ gurhapravesha ಮುಗೀತು. ಇಲ್ಲಿಗೆ ನಮ್ಮ ಮನೆಗೆ ಬಂದಿದ್ದೀವಿ. ಅಪ್ಪ ಅಮ್ಮ ಇನ್ನೂ ಹೊರಡೋದು ಲೇಟು ಅಂತಂದರು. ಅದಕ್ಕೆ ಅವ್ರು ಹೊರಟಾಗ ಅವ್ರನ್ನೂ ಅಲ್ಲಿಗೆ ಡ್ರಾಪ್ ಮಾಡಿಬಿಟ್ಟು ಹೋದ್ರಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಇಲ್ಲಿ ಇದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಮ್ಮ ಮನೆಯವ್ರು ಊಟ ಮಾಡಿ ಆರಾಮಾಗಿ ರೆಸ್ಟ್ ಮಾಡ್ತವ್ರೆ. ಫುಲ್ ಚೇಂಜ್ ಆಗ್ಬಿಟ್ಟಿದೆ ಫ್ರೆಂಡ್ಸ್ ನಮ್ಮ ಮನೆ. ಅಂದರೆ ಅಲ್ಲಿದೆಲ್ಲ ಇಲ್ಲಿಗೆ ತಂದಿಟ್ಟವ್ರು, ಇಲ್ಲಿದೆಲ್ಲ ಅಲ್ಲಿಗೆ ತಂದಿಟ್ಟವ್ರು. ತೋರಿಸ್ತೀನಿ.
ಇಲ್ಲಿ ನೋಡಿ, ಇಲ್ಲಿ ಸೋಫಾ ಎಲ್ಲ ಖಾಲಿ. ಇಲ್ಲೊಂದೆರಡು ಆದ್ರೆ ಇದ್ರದೇ ಸೋಫಾ. ಇದು ಮ ಏನಪ್ಪ ಮಂಡ್ಯದಲ್ಲಿ ಇದ್ದಿದ್ದು ಸೋಫಾ, ಅದನ್ನ ಇಲ್ಲಿ ತಂದಿಟ್ಟವ್ರೆ. ಇದು ಟಿಪಾಯಿ ಅಷ್ಟೇ ಮಂಡ್ಯದಲ್ಲಿ ಇದ್ದಿದ್ದು, ಇಲ್ಲಿಗೆ ತಂದಿಟ್ಟವ್ರೆ. ಅದಿದ್ದಾಗ ಜಾಸ್ತಿ ತುಂಬ್ಕೊಂಡಂಗಿತ್ತು, ಇವಾಗ ಖಾಲಿ ಖಾಲಿ ಹೊಡಿತಾ ಇದೆ. ನಮ್ಮ ಅಮ್ಮನೊಂದು ಬಟ್ಟೆ ಮಿಷಿನ್ ಒಂದು, ಅದಕ್ಕೆ ಮೇಲ್ಗಡೆ ಬೂಡೆ ಇಲ್ಲ, ಬರೀ ಮಿಷಿನ್ ಅಷ್ಟೇ ಕೆಳಗಡೆದು. ಅದನ್ನ ಮನೆಯವ್ರು ನೋಡ್ತಾವ್ರೆ ಈಗ. ಅದು ನಮ್ಮಮ್ಮ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಬಟ್ಟೆ ಅಲ್ಲ, ಇನ್ನೂ ಚಿಕ್ಕೋರೇನೆ, ಇನ್ನೂ ಚಿಕ್ಕೋಳೇನೆ ಅವಾಗ. ಆ ಎಲ್ ಕೆ ಜಿನಾ ಆ ಯು ಕೆ ಜಿಲಿ ಇದ್ದಾಗ ಮಿಷಿನ್ ತಗೊಂಡಿದ್ದು. ತಲೆ ಇಲ್ಲ, ಬಾಡಿ ಇದೆ, ಅದಕ್ಕೆ ತಂದ್ಬಿಟ್ಟು ಇಲ್ಲಿ ಇಟ್ಟವ್ರೆ. ಎಲ್ಲ ಇತ್ತವ ತಲೆ ತಂದ್ಬಿಟ್ಟು ಇಟ್ಟವ್ರೆ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹೊರಡ್ಬೇಕು ನಮ್ಮ ಊರಿಗೆ. ಸಾಕಾಯ್ತು ಈ ಸೀರೆ ಎಲ್ಲ ಉಟ್ಕೊಂಡು ಇದು ಸವಸ. Bye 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 bye.
ಬೇರೆ ವಿಡಿಯೋ ಮಾಡು.
ನಮ್ಮ ಅಕ್ಕ ಬಾವನು ಕೂಡ ಊರಿಗೆ ಹೊಟ್ರು. ನಾವು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ, ನಮ್ಮ ಅಪ್ಪ ಅಂದ್ರೆ ಎಲ್ಲ ಹೊರಗಡೆ ಹೋಗಿದ್ರು, ಅವ್ರು ಬರೋವರೆಗೂ ರೆಸ್ಟ್ ಮಾಡಿ ಒಂದು ಸಂಜೆ ಹೆಂಗೆ ಹೊರಟ್ವಿ. ಒಂದು ನಾಲ್ಕು ಗಂಟೆ ಆಗಿತ್ತು. ನನಗೆ ರಸ್ಮಲೈ ತಿನ್ನಬೇಕು ಅಂತ ಅನಿಸ್ತಾ ಇತ್ತು, ಅದಕ್ಕೆ ನಮ್ಮಮ್ಮ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಅಂಗಡಿ ಇದೆ, ಅದೇ ಹೋಟ್ಲಲ್ಲಿ ಯಾವಾಗಲೂ ರಸ್ಮಲೈ ತುಂಬ ಚೆನ್ನಾಗಿರೋದು. ಲಾಸ್ಟ್ ಲಾಗಲ್ಲಿ ಒಂದ್ಸಲ ನಾನು ತೋರಿಸಿದ್ದೀನಿ ಈ ಶಾಪ್ನ, ಸಿಟಿ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇರೋದು, ಲಕ್ಷ್ಮೀ ಸ್ವೀಟ್ಸ್ ಆ್ಯಂಡ್ ಟಿಫನ್ಸ್ ಅಂತ ಅಂದ್ಬಿಟ್ಟು. ಇಲ್ಲಿ ರಸ್ಮಲೈ ಯಾವಾಗಲೂ ಫ್ರೆಶ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಅಲ್ಲೂ ನಮ್ಗೆ ಏನೇನು ಬೇಕು ಅದನ್ನೆಲ್ಲ ಪಾರ್ಸಲ್ ತೊಗೊಂಡು ಮತ್ತೆ ಹೋದು. ಇಲ್ಲಿ ನೋಡಿ ನಿದ್ದೆ ಮಾಡಿ ಎದ್ದಿ ಕೂದಲೆಲ್ಲ ಫುಲ್ ಕಟ್ಬಿಟ್ಟಿದೆ. ಎಷ್ಟೊತ್ತಿಗೆ ಹೋಗಿ ಸ್ಯಾರಿ ಎಲ್ಲ ಚೇಂಜ್ ಮಾಡ್ತೀನಪ್ಪ ಅಂತ ಅನ್ಸ್ಬಿಟ್ಟಿತ್ತು. ಹಾಗೆ ಇನ್ನೇನು ಬಸ್ ಸ್ಟ್ಯಾಂಡ್ ಹತ್ರ ಅವ್ರನ್ನ ಡ್ರಾಪ್ ಮಾಡಬೇಕಾಗಿತ್ತು. ಅವ್ರು ಬಂದಾಗೆಲ್ಲ ಅಷ್ಟೇನೆ, ಅವ್ರು ಹಣ್ಣು ತಗೊಬರ್ತಾರೆ, ಇಲ್ಲ ಅಂತಂದ್ರೆ ಹಣ್ಣು ತಂದ್ಕೊಡೋಕ್ಕಾಗ್ಲಿಲ್ಲ ಅಂದ್ರೆ ಅಲ್ಲೇ ಆನ್ the way ಹೋಗ್ಬೇಕಾದ್ರೆ ಹಣ್ಣು ಕೊಡಿಸ್ಬಿಡ್ತಾರೆ. ಹಂಗೆ ಅವ್ರನ್ನೂ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಮತ್ತೆ ನಾವು ಮನೆಗೆ ರಿಟರ್ನ್ ಆದ್ವಿ. ಸ್ವಲ್ಪ ಮನೆಗೂ ದಿನಸಿ ಸಾಮಾನು ತೊಗೋಬೇಕಾಗಿತ್ತು. ದಿನಸಿ ಸಾಮಾನೆಲ್ಲ ತೊಗೊಂಡು ನಾವು ಕೂಡ ಮನೆಗೆ ರಿಟರ್ನ್ ಆದ್ವಿ. ಒಂದು ದಿನ ಅನ್ನೋದು ಹಿಂಗೆ ಬಂದು ಹಿಂಗೆ ಹೊಂಟೋಯ್ತು ಅಂತಲೇ ಹೇಳ್ಬೋದು. ಅದೆಷ್ಟು ಬೇಗ ಹೋಯ್ತು ಅಂತಲೇ ಗೊತ್ತಿಲ್ಲ. ಅವರು ಕೂಡ ಮಂಡ್ಯದಿಂದ ಬಂದಿದ್ರು ಅಲ್ವಾ, ಮತ್ತೆ ರಿಟರ್ನ್ ಹೋಗೋಷ್ಟರಲ್ಲಿ ಮಿನಿಮಮ್ ನೈಟ್ ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತೆ. ನಮ್ಮ ಅಪ್ಪಂಗೆ ಅವಾಗಲೂ ಇಷ್ಟ ಇಲ್ಲ ಹೋಗೋಕ್ಕೆ, ಆದರೂ ಹೋದರು ಅವರು ಕೂಡ.
ಅಪ್ಪ ಅಮ್ಮನ್ನು ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿದ್ವಿ. ಇವಾಗ ನಾವು ಇನ್ನೇನು ಊರಿಗೆ ಹೋಗಿ ರೀಚ್ ಆಗ್ತಿದ್ವಿ. ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋಗಿ ಬಂದ್ಬಿಟ್ರೆ ಫುಲ್ ಟಯರ್ಡ್ ಆಗ್ಬಿಡುತ್ತೆ. ಹೋದ ತಕ್ಷಣ ನಿದ್ದೆ ಮಾಡಬೇಕು ನಿದ್ದೆ ಮಾಡಬೇಕು ಅನ್ಸುತ್ತೆ. ಅಲ್ಲಿ ಅಮ್ಮನ ಮನೇಲಿ ಇದ್ದಾಗಲೂ ಅಷ್ಟೇ, ಅದಕ್ಕೆ ಹಿಂಗೆ ಆಗಿರೋದು. ಆಗಲೇ ಮಲ್ಕೊಬಿಟ್ಟಿದ್ದೆ ನಾನು. ಇವರೆಲ್ಲ ಸ್ವಲ್ಪ ಕೆಲಸ ಐತೆ ಅಂತ ಹೊರಗಡೆ ಹೋಗಿರೋರು ಬರೋವರೆಗೂ ಮಲ್ಗಿರೋಣ ಅಂತಂದ್ಬಿಟ್ಟು ನಿದ್ದೆನೇ ಮಾಡ್ಬಿಟ್ಟಿದ್ದೀನಿ. ಒಂದು ರೌಂಡ್ ನಿದ್ದೆ ಆಗೈತೆ, ಆದ್ರೂ ಇನ್ನೂ ನಿದ್ದೆ ಮಂಪ್ರು ಇಳ್ದಿಲ್ಲ. ರೆಡಿ ಆಗೋದಕ್ಕೆ ಹಿಂಗೆ ನಿದ್ದೆ ಬರುತ್ತೋ ಇಲ್ಲ ಹೋಗಿ ಬರೋದಕ್ಕೆ ಹಿಂಗೆ ನಿದ್ದೆ ಬರುತ್ತೋ ಅಂತ ಗೊತ್ತಿಲ್ಲ. ಈಗ ಟೈಮ್ ಆಗಲೇ ಐದೂವರೆ ಆಗೋಯ್ತು. ಇನ್ನು ಮನೆಗೆ ಹೋಗಿ ಇನ್ನು ಮನೆ ಕೆಲಸ ಅದು ಇದು ಅಂತ ಏನಾರು ಇದ್ದೇ ಇರುತ್ತೆ ಇನ್ನು ನೈಟೆ. ಆದ್ರೂ ಒಂಥರ ಸುಸ್ತಾಯ್ತಾನೇ ಇರುತ್ತೆ. ನಮ್ಮ ಮನೆಯವರು ಪಾಪ ಅಲ್ಲಿ ಇಲ್ಲಿ ಕೆಲಸ ಐತೆ ಅದನ್ನೆಲ್ಲ ಮುಗಿಸ್ಕೊಬಂದು ಅಪ್ಪ ಅಮ್ಮನೆಲ್ಲ ಬಿಟ್ಟು ಅವ್ರು ಇನ್ನು ಹೋಗೋಷ್ಟರಲ್ಲೇ ರಾತ್ರಿ ಆಗೋಗ್ಬಿಟ್ಟು ರಾತ್ರಿ ಸುಮಾರು ಒಂದು ಒಂಬತ್ತು ಗಂಟೆ ಆಗಿರುತ್ತೆ ಅನ್ಸುತ್ತೆ. ಹ್ಞೂ ಇವಾಗ ಹೊರಟವ್ರೆ.
ಒಂಬತ್ತು ಒಂಬತ್ತುವರೆ.
ಇವಾಗ ಬಸ್ ಹತ್ತಿದ್ರು ಒಂದು ಒಂಬತ್ತು ಒಂಬತ್ತುವರೆ ಆಗುತ್ತೆ ಅವ್ರು ರೀಚ್ ಆಗೋಷ್ಟ್ರಲ್ಲೂ ಮಂಡ್ಯಕ್ಕೆ. ಅದು ಡಿಸ್ಟೆನ್ಸ್ ಜಾಸ್ತಿ ಆಗೋಯ್ತು. ನಾವು ಇಲ್ಲಿಂದ ಇಲ್ಲಿಗೆ ಹೇಳ್ತೀವಿ, ನಾವು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದ ಅಲ್ಲಿಗೆ ಹೋಗೋದು ಅಂದರೆ ಇನ್ನೂ ಹಿಂಸೆನೇ ಅದೆಲ್ಲ. ಸದ್ಯಕ್ಕೆ ಈ ವಿಡಿಯೋಗೆ ಎಂಡ್ ಮಾಡಬೇಕು ಅಂದ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ಇದು ಮಾಡಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೀವೇನಾರು ಹೇಳೋದಿದೆಯಾ?
ಇಲ್ಲ ಇಲ್ಲ.
ಇಲ್ವಾ? ಬೆಳಿಗ್ಗೆ ಎಲ್ಲ ಬೈತಿದ್ರಲ್ಲ, ಅದಕ್ಕೆ ಏನಾರು ಹೇಳ್ತೀರಾ?
ಏನಿಲ್ಲ ಏನಿಲ್ಲ, ಬೆಳಗ್ಗೆಲ್ಲ ಮುಗ್ದೋತು.
ಮುಗಿದೋಯ್ತು. ಸುಸ್ತಾಗ್ಬಿಟ್ಟವ್ರೆಲ್ಲ ಮಾತಾಡೋರು, ಡ್ರೈವಿಂಗ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟವ್ರು ಇವಾಗ. ನೆಕ್ಸ್ಟ್ ಒಂದು ಆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಾಯ್ ಬಾಯ್.